ಹನುಮ ಧ್ವಜದ ವಿಚಾರವಾಗಿ ಸಾಗರ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ ಮಾಧ್ಯಮದವರೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಸರ್ ನೋಡ್ರಿ, ಹನುಮ ಜಯಂತಿಯ ಹನುಮ ಧ್ವಜ ನೀವು ಇವತ್ತು ನಾವು ರಾಷ್ಟ್ರಧ್ವಜ ಹಾರಿಸ್ದಂಗೆ ಹನುಮ ಜಯಂತಿನೇ ಹಾರಿಸೋದಲ್ಲ. ಎಲ್ಲಿ ಬೇಕಲ್ಲಿ ನೀವು ಕೇಳಬೇಕು, ಜನಸಂಪರ್ಕವನ್ನು ಜನರ ಮಧ್ಯದಲ್ಲಿ ಹಾರಿಸ್ಬೇಕು. ನೀವು ಹನುಮ ಧ್ವಜನ ಹಾರಿಸೋದಂಥವ್ರು ಮೊನ್ನೆ ಇದರಲ್ಲಿ ಯಾವತ್ತು ನಮ್ಮ ಯಾವುದೋ ಒಂದು ಹನುಮ ದೇವ್ರ ಗುಡಿನೇ ಬಿದ್ದೋಯ್ತು, ಬೀಳಿಸಿದ್ರು. ಆಂಜನೇಯ ಟೆಂಪಲನ್ನು ರಸ್ತೆ ಅಗಲಕಡದಲ್ಲಿ ಬೀಳ್ಸಾಕಿದ್ರು. ಅವತ್ತು ಯಾರು ಅದ್ರ ಬಗ್ಗೆ ತಲೆ ಹಾಕಿಲ್ಲ, ಯಾರು ಒಬ್ಬರ ಬಗ್ಗೆ ಚಕರೆ ಎತ್ತಲಿಲ್ಲ. ಒಬ್ಬ ಮುಸ್ಲಿಂ ದೇವಸ್ಥಾನ, ಮುಸ್ಲಿಂ ಮಸೀದಿ ಇದೆ ಅಂತ ಪಕ್ಕದಲ್ಲಿ ಯಾವ್ದಾದ್ರು ಹನುಮ ದೇವಸ್ಥಾನ ಇದ್ಬಿಟ್ರೆ ಇವರಿಗೆ ಇದು ಶಕ್ತಿ ಬಂದ್ಬಿಡ್ತತೆ. ಅದೇ ಬೇರೆ ದೇವಸ್ಥಾನ ಎಲ್ಲರೂ ಬಿದ್ದೋಗ್ಬಿಟ್ರೆ ಇವ್ರು ಯಾರೂ ಬರೋದಿಲ್ಲ. ಆದ್ರಿಂದ ಸಾಮಾಜಿಕವಾಗಿ ಯೋಚನೆ ಮಾಡಿ. ನೀವು ಇವತ್ತು ಅಯೋಧ್ಯೆಗೆ ಇವತ್ತು ಏನಾಗಿದೆ ಹೇಳಿ, ಮುಸ್ಲಿಂ ಇವತ್ತು ಮಸೀದಿ ಒಡೆದ್ರಿಂದ ಅಯೋಧ್ಯೆ ಕಟ್ಟಿದ್ರಿಂದ ಇವತ್ತು ಭಾಳ ಫೇಮಸ್ ಮಾಡ್ಕೊಂಡಿದ್ದೀರಿ. ನಾನು ಯಾವ ಅದಕ್ಕೆಲ್ಲ ಹೇಳೋದಿಲ್ಲ, ನೀವೆಲ್ಲ ಬೇಮ ಕಟ್ಟಿ ಬಿಡಿ. ಆದರೆ ಸಾರ್ವಜನಿಕ ಇದರಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥದ್ದು ಬಿಡಬೇಕಾಗ್ತದೆ.
ಅಲ್ಲ, ಇದನ್ನ ಬಿಜೆಪಿ.